ಇವತ್ತಿರೋದು ಬರ್ಡೇ. ಹೆಲ್ಪರ್ ಎಲ್ಲ ಹೆಂಗ್ ಬಂದವ್ರೆ? ಹಾ, ಫಂಕ್ಷನ್ ಬಂದಿರೋ ನಾವ್ ಹೆಂಗಿದೀವಿ?
ಅಡುಗೆ ಕಮಲಮ್ಮ ಮಾಡಲ್ವಾಕ? ಯಾವಾಗ ನಾವೇ ಮಾಡ್ಬೇಕಾ?
ನಮ್ಮ ಅಜ್ಜಿ, ನಮ್ಮಮ್ಮ, ಅಮ್ಮ ಮಗಳು. ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಕೂಡ ಅರ್ಲಿ ಮಾರ್ನಿಂಗ್ ವ್ಲಾಗ್. ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಇಷ್ಟು ಬೇಗ ಎಲ್ಲಿ ಹೊರಟಿದ್ದೀವಿ ಅಂದರೆ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹಬ್ಬ ಇದೆ, ಇನ್ನು ಪೂಜೆಗಳೆಲ್ಲ ಇರುತ್ತೆ. ಅಲ್ಲಿ ಹೋದ್ಮೇಲೆ ಕ ಅದೆಲ್ಲ ನಿಮಗೆ ಶೇರ್ ಮಾಡ್ತೀನಿ, ಗೊತ್ತಾಗುತ್ತೆ. ಅದಕ್ಕೆ ಹೋಗ್ತಾ ಇರೋದು. ಸುಮಾರು ವರ್ಷ ಆದಮೇಲೆ ಮತ್ತೆ ಹಬ್ಬ ಆಗ್ತಾ ಇದೆ. ಯಾಕೆಂತಂದರೆ ಅದು ಇದು ಸೂತ್ಕಗಳು ಬರುತ್ತೆ ಅಂದ್ಕೊಂಡು ವರ್ಷ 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 ಸ್ಟಾಪ್ ಆಗಿಬಿಡ್ತಾಯಿತ್ತು. ಪಾಪ ಶುರು ಮಾಡ್ತಾಯಿದ್ರು, ಅನೌನ್ಸ್ ಮಾಡ್ತಾಯಿದ್ರು, ಆಮೇಲೆ ಸ್ಟಾಪ್ ಆಗಿಬಿಡ್ತಾಯಿತ್ತು. ಏನೋ ಫೈನಲಿ ಈ ವರ್ಷ ನಡೀತಾ ಇದೆ ಹಬ್ಬ, ಅದಕ್ಕೆ ಹೋಗ್ತಾ ಇದೀವಿ. ಸುಮಾರು ಎಷ್ಟೋ ವರ್ಷ ಆದಮೇಲೆ ನೋ ಆಗ್ತಾ ಇರೋದಲ್ವ ಅಂತ ಎಲ್ಲರೂ ಹೋಗ್ತಾ ಇದ್ದೀವಿ. ಅಂದರೆ ಈಗ ಕೊಂಡ ಇತ್ತು, ಅದನ್ನು ಇದೇ ವಿಡಿಯೋದಲ್ಲಿ ಆ್ಯಡ್ ಮಾಡಿರ್ತೀನಿ, ನೀವು ನೋಡ್ಬೋದು. ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಹಾಗೆ ನಮ್ಮ ಊರು ಮತ್ತು ನಮ್ಮ ಮನೆ ಎಲ್ಲನೂ ತೋರಿಸ್ತೀನಿ. ಪಾಪ ಚಳಿಲಿ ಎದ್ದು ರೆಡಿಯಾಗಿದ್ದಾಳೆ. ಇವಳಿಗೆ ಸೆಕೆಂಡ್ ಸ್ಯಾಟರ್ಡೆ ಮತ್ತು ಫೋರ್ತ್ ಸ್ಯಾಟರ್ಡೆ ರಜಾ, ಹಾಗಾಗಿ ಅನ್ಸಿಕಾನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸ್ಕೂಲ್ ಇದ್ದಿದ್ರೆ ಕರ್ಕೊಂಡು ಹೋಗ್ತಾ ಇರಲಿಲ್ಲ ಅಲ್ಲ ಚಿನ್ನಿ? ಮಕ್ಳಿಗೆ ಹಳ್ಳಿ ಎಲ್ಲ ನೋಡೋಕೆ ತುಂಬ ಇಷ್ಟ. ಪಾಪ ಚಳಿಲಿ ಎದ್ದು ರೆಡಿಯಾಗಿದ್ದಾಳೆ. ಇತ್ತು ನಮ್ಮ ಹಳ್ಳಿ ವಾತಾವರಣ ಮತ್ತು ಹಬ್ಬದೆಲ್ಲ ಅಂತ ನಿಮಗೂ ಕೂಡ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ವಿಡಿಯೋ ಕೊನೆ ತನಕ ನೋಡಿ, ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ? ಓಯ್ ಬಾ ಬಾ ಬಾ. ಬಂದು ಬಸ್ ಅಂತೂ ಇಳ್ಗಿದ್ವಿ. ಬೆಳಗ್ಗೆ ಈಗ ಎಂಟೂವರೆ ಟೈಮು.
ವಾಮಿಟ್ ಮಾಡಿ ಮಾಡಿ ಅಮ್ಮ.
ಹಾಂ, ಮಾಡಿ ಮಾಡಿ ಇಲ್ಲೇ ಎಲ್ಲೂ ಹೋಗ್ಬಾರ್ದು, ಅಷ್ಟು ಚಳಿ ತ ಆಗ್ತಾನೆ ಇಲ್ಲ. ಈಗ ಬಸ್ ಇಳಿದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಅಜ್ಜಿ ಊರು ಬಂತು.
ಎಲ್ಗೋಗ್ಬೇಕು?
ಇಚ್ಚು, ಯಾರ ಮನೆ ಇದು?
ಅಜ್ಜಿ ಅಜ್ಜಿ ಮನೆ.
ಹಾಯ್ ನೋಡು, ಟೋಪಿ ಹಾಕೊಂಡು ಹೆಂಗ್ ಕಾಣಿಸ್ತಾ ಇದೆಯಾ? ಈ ಥರ ಇರಲಿಲ್ಲ ಊರು, ತುಂಬ ಚೆನ್ನಾಗಿತ್ತು. ಈಗ ಜನ ಕಡಿಮೆ ಆಗಿರೋದ್ರಿಂದ ಇದೆಲ್ಲ ಹೆಂಗಾಗ್ಬಿಟ್ಟಿದೆ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಬಂದು ಓಡಾಡ್ಕೊಂಡು ಆಟ ಆಡ್ಕೊಂಡು ಹೋಗ್ತಾ ಇದ್ವಿ. ಹನಿ, ಇದೆಲ್ಲ ಹೆಂಗಿತ್ತು ಗೊತ್ತಾ ಅವಾಗ?
ಅವಳು ಬಂದಿಲ್ಲಲ್ಲ ಖಾಲಿ ಇತ್ತು.
ಅವಾಗೆಲ್ಲಿ ಈ ಮನೆ ಎಲ್ಲ ತುಂಬ ಚೆನ್ನಾಗಿತ್ತು. ಇವಾಗ ಹೆಂಗಾಗ್ಬಿಟ್ಟೈತೆ ನೋಡು. ಇಲ್ಲೆಲ್ಲ ಬರ್ತಾ ಇದ್ವಿ ನಾವು ಆಟ ಆಡೋಕ್ಕೆ. ಹಂಗೆ ಎಲ್ಲ.
ನಮ್ಮ ಅಜ್ಜಿ ಅಲ್ಲಿ ಕೆರೆ ನೋಡಿದ್ವಲ್ಲ, ಅಲ್ಲಿ ಬಟ್ಟೆ ಒಗಿತಿದ್ದತೆ, ಆಟ ಆಡ್ತಿದ್ದತೆ.
ಹ್ಞೂ, ಅಜ್ಜಿ ಹೇಳ್ತಾ ಎಲ್ಲಿ ಹೊಸ್ಕಟ್ಟೆಲ್ಲಮ್ಮ?
ಬೋಳಿಕೆರೆ ಅಲ್ಲಿ ಹೋಯ್ತಿದ್ದೋ.
ಬೋಳ್ಳಿಕೆರೆನಾ?
ನೀರ್ ತುಂಬ್ಕ ಬ ಬಟ್ಟೆ ಎಲ್ಲ ತುಂಬ್ಕೊಂಡು ಹತ್ಕೊಂಡು ನೀರ್ ಮುಳಿಕೊಂಡು ಹೊಡಿತೀನಿ.
ವಾ ಚಿನಿ ಇಲ್ಲಿ. ಹಾ
ಖುಷಿ ಕ್ಯಾಟ್ ನಾಟಕ ಚಿನ್ನಿ.
ತಗ್ಲಕತ್ತಿ ಚಿನಿ.
ಖುಷಿ ಕ್ಯಾಟ್.
ಇಚ್ಚಿಲ್ಲಿ
ಹಿಡ್ಕೊಳಕ್ ಹೋಯ್ತಾವಳೆ ಕೊಡ್ಬಿಟ್ರೆ
ಸಿಬಿ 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 ಸಿಬಿ. ಏ ಏನು ಮಾಡಲ್ಲ ಬಿಡು, ಓಡೋಯ್ತದ ಅದೇ. ಕ್ಯಾಟು
ಅಲ್ಲ ನಾಯಿ ಐತೆ ಬಾ. ಸರಿ ಸರಿ, ಏನು ಮಾಡಲ್ವಾ? ಅವಳಿಗೆ ಇಷ್ಟ ಹಿಡ್ಕತ್ತದ. ಅಲ್ಲೊಂದ್ ಮರಿ ಐತೆ
ಎತ್ಕ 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 ಎತ್ಕ.
ಪರ್ಚಲ.
ಹ್ಞೂ ಸ್ಟಾಪ್ ಸ್ಟಾಪ್. ನೀನ್ ಹೇಳಿದ ತಕ್ಷಣ ಸ್ಟಾಪ್ ಮಾಡುತ್ತಾ ಅದು?
ಆಯ್ತು.
ಹ್ಮ್
ಹ್ಞೂ, ಐದು ಗಂಟೆ ಬಸ್ಗೆ ಬಂದ್ವಿ,
ಇನ್ನ ಇಲ್ಲ, ಮನೇಲಿ ಕುಡ್ಕೊಂಡ್ ಬಂದಿದ್ವಿ, ಇವಾಗ ಅಜ್ಜಿ ಮಾಡಿರ್ತಾರೆ.
ಮನೇಲಿ ಕುಡ್ಕೊ ಬಂದ್ವಿ. ಬೇಕಾ ಹಿಡ್ಕೋಬೇಕಂತೆ.
ಬಾ ಬಾ, ಅದಿಲ್ಲ ಇರುತ್ತೆ, ಆಮೇಲೆ ಹಿಡ್ಕೊಳ್ಳೋಣ ಬಾ, ಆಮೇಲೆ ಬರೋಣ ಬಾ.
ಆಮೇಲೆ ಬರೋಣ ಬಾ, ಆಮೇಲೆ ಅಲ್ಲಿ ಅಜ್ಜಿ ಮನೆಲ್ಲ ಐತೆ ಬಾ.
ಹಾಯ್. ಹ್ಮ್ ಇವ್ರು ನಮ್ಮ ಅಜ್ಜಿ ಫ್ರೆಂಡ್.
ಒಬ್ಳೆ ಬಂದ್ಲು. ಆಯ್ತಾ ಕಾಫಿ ಕಾಫಿ
ಇದು ನಮ್ಮ ಅಜ್ಜಿ ಮನೆ.
ಯಾರು ಬಂದಿಲ್ಲ ಇವತ್ತು?
ಕೈಯಲ್ಲಿ ಗ್ಲಾಸಲ್ಲಿ ಕಾಫಿ ಹಿಡ್ಕೊಂಡು.
ಯಾರದು? ಯಾವಳ ಇವಮ್ಮ ಗೊತ್ತಿಲ್ವಾ?
ಚಿನ್ನಿಗೆ ಯಾರು ಗೊತ್ತಿಲ್ಲ, ಅಜ್ಜಿ ಮಗನೇ.
ಅಜ್ಜಿ ಎಲೆ ಅಜ್ಜಿ ಎಲೆ ಅಜ್ಜಿ.
ಆ ಅಜ್ಜಿ.
ಅಯ್ಯಪ್ಪ ಸುಮ್ಮನಿರು.
ಓ, ನಿಮ್ಗೇನ್ ತಮಾಷೆ ಮಾಡೋರ್ ಬೇಕಾ?
ನಿಮ್ಮಂಗ್ ಯಾರು ಬಂದಿಲ್ವಾ ಇನ್ನು? ಯಾರುವ ಯಾಕೆ?
ಅವ್ರಾಗಿವ್ರು ಯಾವ್ದಾರು ಒಂದ್ ತಮಾಷೆ ಮಾತಾಡ್ತಾ ಇದ್ರು.
ಅಯ್ಯೋ, ಹೋದವ್ರು ಎರಡ್ ದಿನ ರಜಾ, ಇವರು ಎರಡ್ ದಿನ ಬೇಡ, ಹೋಗ್ ಬರೋದು.
ಬಸ್ಸಲ್ಲಂತೂ ನೆಲದ ಮೇಲೆ ಕಾಲಿಕ್ಕಿರ್ಲಿಲ್ಲ ನಾವು, ಸೀಟ್ ಮೇಲೆ ಕೂತಿದ್ದೆ. ವಾ ಚಿನ್ನಿ ಅಲ್ಲಿ.
ಶೋಭಿಗ ಆ
ಹಾ
ಚಿನ್ನಿಮ ಚಿನ್ನಿ ಮರಿ, ಪುಟಾಣಿ ಮರಿ, ಪುಟ್ಟು ಮರಿ.
ಶೋಭಾ ಅನ್ನೋದು ಬಿರುವಿನ ಬರೋದಿಲ್ಲ, ಯಾವ ಹೆಸರಿನಾರ ಕರಿತೀನಿ.
ಆ ನನ್ನ ಹೆಸ್ರೇ ಬೇಗ ಬರಲ್ವಾ?
ಹಾಗಾಗಿ ವಿಡಿಯೋ ಮಾಡಿದ್ರೆ ಇದು ಮೆನ್ಷನ್ ಮಾಡೋದು ನೀನು ವಿಡಿಯೋದಲ್ಲಿ.
ಇವಾಗ ಅದೇ ನಾನು ಇದನ್ನ ಕಟ್ಟೆ ಮಾಡಲ್ಲ, ಹಂಗೆ ಹಾಕ್ತೀನಿ. ಆ ಇಕ್ಕಿರೋದೇ ಎರಡೇ ಎರಡು ಅಕ್ಷರದ ಹೆಸರು, ಅದೇ ಬರಲ್ಲ ಅಂತ ಹೇಳ್ತೀಯ ಅಜ್ಜಿ?
ಶೋಭಾ ಶೋಭಾ ಬರಲ್ವಾ? ಹೇಮ ಬಂದ.
ಯಾವ್ದಪ್ಪ ಅದ ಪವಿ ಅಂದ್ರು ಅದ.
ಎಲ್ರ ಹೆಸ್ರು ಕರೆದ್ಬಿಟ್ಟು ಆಮೇಲೆ ಕರಿತೀಯ ನನ್ನ?
ನಾನು ಹಂಗೆ ಶೋಭಾ ಹೇಮ ಅನ್ನೋದು ಇಬ್ಬರು.
ಹಂಗೆ.
ನಾವ್ ಅಪ್ಪ ಹಂಗೆ ಕರೆಯೋದು. ಸರೋಜಿ, ಮಾದೇವಿ, ಪಾರ್ವತಿ, ಶಾಂತಿ ಅನ್ನೋದು.
ಹ್ಮ್ ಎಲ್ಲರೂ ಬರ್ಲಿ.
ಒಬ್ರು ಕರೆಯಕ್ ಎಲ್ಲಾರ ಹೆಸರು ಹೇಳೋದು.
ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಮಲ್ಲಿನಾಥಪುರ ಗ್ರಾಮ, ಒಂದು ಪುಟ್ಟ ಹಳ್ಳಿ. ಮಳವಳ್ಳಿಯಿಂದ ಒಂದು ಇಪ್ಪತ್ತು ನಿಮಿಷ ಜರ್ನಿ ಅಷ್ಟೇ. ಬೆಂಗಳೂರಿಂದ ಮಳವಳ್ಳಿ, ಮಳವಳ್ಳಿಯಿಂದ ಒಂದು ಇಪ್ಪತ್ತು ನಿಮಿಷ ಜರ್ನಿ ಅಷ್ಟೇ ನಮ್ಮ ಹಳ್ಳಿಗೆ. ತುಂಬ ಪುಟ್ಟ ಹಳ್ಳಿ ಅಂತಲೇ ಹೇಳ್ಬೋದು. ನಾವು ಬೆಳಗ್ಗೆ ಐದು ಗಂಟೆ ಬಸ್ ಹತ್ತಿದ್ವಿ, ಎಂಟೂವರೆಗೆಲ್ಲ ಊರಿಗೆ ಬಂದು ಸೇರ್ಕೊಂಡ್ವಿ. ಡೈರೆಕ್ಟ್ ಬಸ್ಸೇ ಸಿಕ್ತು ನಮಗೆ. ಮತ್ತು ಬಸ್ ಸ್ಟಾಪ್ಗೂ ಮನೆಗೂ ತುಂಬ ದೂರ ಏನಿಲ್ಲ, ಜಸ್ಟ್ ಒಂದು ಟೂ ಮಿನಿಟ್ಸ್ ವಾಕ್ ಅಷ್ಟೇ. ಹಾಗಾಗಿ ನಾವು ನಾರ್ಮಲಾಗಿ ಬಸ್ಸಲ್ಲೇ ಬಂದ್ವಿ. ತುಂಬಾ ಚಳಿ ಇತ್ತು ಬಿಡಿ.
ಎಷ್ಟು ಚಳಿ ಅಂತಂದರೆ ಇನ್ನು ಚಳಿಗಾಲ ಮುಗಿಯೋ ತನಕ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎಲ್ಲೂ ಕೂಡ ಹೋಗಬಾರ್ದು ಅನ್ನಿಸ್ಬಿಡ್ತು. ಮೂರು ವರ್ಷಕ್ಕೊಂದ್ಸಲಿ ಊರಲ್ಲಿ ದೊಡ್ಡ ಹಬ್ಬ ಮಾಡ್ತಾರೆ. ಪ್ರತಿ ವರ್ಷವೂ ಏನಾದರೂ ಒಂದೊಂದು ಕಾರಣಗಳಿಂದ ಹಬ್ಬ ನಿಂತೋಗ್ಬಿಡ್ತಾಯಿತ್ತು. ತುಂಬಾ ಸೂಕ್ಷ್ಮವಾಗಿ ಹಬ್ಬ ತಯಾರಿ ಎಲ್ಲ ಮಾಡ್ಕೊಳ್ತಾರೆ. ಊರಲ್ಲಿ ಯಾವುದೇ ರೀತಿ ಒಂದು ರೀತಿ ಅಂದರೆ ಒಂದು ಮಡಿ ಮೈಲಿಗೆ ಮತ್ತು ಸೂತ್ಕಗಳು ಏನೂ ಆಗಿರಬಾರ್ದು, ಆ ಥರ ತುಂಬಾ ಕಟ್ಟುನಿಟ್ಟಾಗಿ ಪಾಲಿಸುವಂಥ ಹಬ್ಬ ಇದು. ದೊಡ್ಡ ಹಬ್ಬ ಅಂತ ಮಾಡ್ತಾರೆ. ಫೆಬ್ರವರಿಲಿ ಹಬ್ಬ ಆಗೋದು, ಆದರೆ ಮೂರು ತಿಂಗಳು ಮೊದಲೇ ಈ ರೀತಿ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಳ್ತಾ ಇರ್ತಾರೆ. ಮೊದಲು ಕೊಂಡ ಆಗುತ್ತೆ, ಅದಾದಮೇಲೆ ತಟ್ಟೆ ತರೋದು, ಅದಾದಮೇಲೆ ಆ ತಟ್ಟೆನ ನಿಲ್ಲಿಸಿ ಮತ್ತು ಫೆಬ್ರವರಿನಲ್ಲಿ ಹಬ್ಬ ಇರುತ್ತೆ. ಅದೆಲ್ಲನೂ ಕೂಡ ಯಾವ್ಯಾವ ಥರ ಮಾಡ್ತಾರೆ ಅನ್ನೋದನ್ನು ನಾನು ನಿಮಗೆ ಡೀಟೇಲಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನೀವು ಕೊನೆ ತನಕ ನೋಡಿದ್ರೆ ನಮ್ಮ ಹಳ್ಳೀಲಿ ಯಾವ್ಯಾವ ರೀತಿ ಆಚರಣೆಗಳಿದೆ ಅನ್ನೋದೆಲ್ಲ ನೀವು ತಿಳ್ಕೊಬಹುದು. ನೋಡಿ, ಇದು ಕಲ್ಯಾಣ ಬಸವೇಶ್ವರ ಸ್ವಾಮಿ ದೇವಸ್ಥಾನ, ನಂದೀಶ್ವರನ ದೇವಸ್ಥಾನ ಇದು, ಬಸವಣ್ಣನ ದೇವಸ್ಥಾನ ಇದು. ದೇವಸ್ಥಾನದ ಮುಂದೆಗಡೆ ಈ ಥರ ಕೊಂಡ ಹಾಕ್ತಾ ಇದ್ದಾರೆ. ಹಸಿ ಮರ ದಿಮ್ಮಿಗಳು ಮತ್ತು ಹಸಿ ಮರದ ಕೊಂಬೆಗಳು ಅದನ್ನೇ ಹಾಕಿರೋದು. ಒಂದೇ ಒಂದು ಕೂಡ ಒಣಗಿದ ಕಟ್ಟಿಗೆನ ಯೂಸ್ ಮಾಡಿಲ್ಲ ಇಲ್ಲಿ. ಇಡೀ ಊರಲ್ಲಿ ಮನೆಗೊಬ್ಬೊಬ್ರು ಇಲ್ಲಿ ಕಟ್ಟಿಗೆನ ಹಾಕಲೇಬೇಕು. ಹಳ್ಳಿ ಬಿಟ್ಟು ಸಿಟಿಗೆ ಹೋಗಿರೋರು ಕೂಡ ಅಷ್ಟೇ. ಇದಕ್ಕೋಸ್ಕರ ಹಳ್ಳಿಗೆ ಬಂದು ಆ ದಿನ ಅಲ್ಲೇ ಇದ್ದು ಕೊಂಡಕ್ಕೆ ಕಟ್ಟಿಗೆನ ಹಾಕಿ ದೇವ್ರನ್ನ ಬೇಡ್ಕೊಳ್ತಾರೆ. ಮತ್ತು ಅಳ್ಳು ಬರುತ್ತಲ್ಲ, ಈ ಹರಳು ಅಂದರೆ ಹರಳೆಣ್ಣೆ ಮಾಡ್ತಾರಲ್ಲ, ಆ ಥರ ಹರಳು, ಅದನ್ನು ಕೂಡ ಬೇಡ್ಕೊಂಡು ಆ ಹರಳನ್ನು ಈ ಕೊಂಡಕ್ಕೆ ಹಾಕ್ತಾರೆ. ಎಲ್ಲ ಅವರವರ ನಂಬಿಕೆ, ಒಂದು ಬೆಳೆ ಚೆನ್ನಾಗಿರಲಿ ಅಂತ ಮತ್ತು ಊರು ಚೆನ್ನಾಗಿರಲಿ ಅಂತ ಅದೆಲ್ಲ ಬೇಡ್ಕೊಂಡು ಅವ್ರು ಈ ಥರದ್ದೆಲ್ಲ ಪಾಲಿಸ್ಕೊಂಡು ಬಂದಿದ್ದಾರೆ. ಮತ್ತು ಇನ್ನೊಂದೇನೆಂದರೆ, ಈ ಕೊಂಡ ಬೆಳಗ್ಗೆ ಅಷ್ಟೊತ್ತಿಗೆ ಪೂರ್ತಿಯಾಗಿ ಹುರಿದು ಬೂದಿಯಾಗಿರ್ಬೇಕಂತೆ. ಒಂದೇ ಒಂದು ಮರದ ದಿಮ್ಮಿ ಏನಾದರೂ ಉಳ್ಕೊಂಡ್ರು ಕೂಡ ಹಬ್ಬ ಮಾಡೋದಿಲ್ಲ, ನಿಲ್ಲಿಸ್ಬಿಡ್ತಾರೆ ಅಂತ ನಮ್ಮ ಅಜ್ಜಿ ಹೇಳ್ತಾ ಇದ್ರು. ಮಂಗಳವಾರ ಒಂಬತ್ತನೇ ತಾರೀಕು ಕೊಂಡ ಆಗಿದ್ದು, ಅದಾದಮೇಲೆ ಶನಿವಾರ ಹದಿಮೂರನೇ ತಾರೀಕು ತಟ್ಟೆ ತರೋ ಹಬ್ಬ ಇತ್ತು. ಅವತ್ತಿಗೆ ನಾವೆಲ್ಲರೂ ಬಂದಿದ್ದೀವಿ. ಶನಿವಾರ ಮತ್ತು ಭಾನುವಾರ ನಮ್ಮ ಹಳ್ಳೀಲಿ, ನಮ್ಮ ಅಜ್ಜಿ ಮನೇಲಿ ನಾವು ಹೇಗೆಲ್ಲ ಕಾಲ ಕಳೆದ್ವಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಇದು ನಾನು ಹುಟ್ಟಿದಂಥ ಮನೆ, ನಾನು ಹುಟ್ಟಿದಂಥ ಊರು. ಆ ಒಂದು ಖುಷಿ ನನಗೆ ಯಾವಾಗಲೂ ಇದ್ದೇ ಇರುತ್ತೆ. ಈಗ ನಾವೆಲ್ಲ ರೆಡಿಯಾಗಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇವತ್ತು ತಟ್ಟೆ ತರೋ ಅಂಥ ಹಬ್ಬ, ಅದೆಲ್ಲ ಹೇಗೆ ಮಾಡ್ತಾರೆ ಅಂತ ಬನ್ನಿ ತೋರಿಸ್ತೀನಿ. ಇದು ಊರ ಮಧ್ಯದಲ್ಲಿರುವಂಥ ಶ್ರೀ ಕಲ್ಯಾಣ ಬಸವೇಶ್ವರ ಸ್ವಾಮಿ ದೇವಸ್ಥಾನ. ಈಗ ಇಲ್ಲಿ ಪೂಜೆ ಎಲ್ಲ ನಡೀತಾ ಇದೆ. ನಾವು ದೇವ್ರ ದರ್ಶನನೂ ಮಾಡ್ಕೊಂಡ್ವಿ. ಎಲ್ಲ ಎತ್ತುಗಳಿಗೂ ಕೂಡ ರೆಡಿ ಮಾಡಿಕೊಂಡು ಕಾಯ್ತಾ ಇದ್ದಾರೆ ತಟ್ಟೆ ತರೋದಕ್ಕೆ ಅಂತ. ತಟ್ಟೆ ಅಂತಂದರೆ ಅಡಿಕೆ ಮರನ ಕ ತೊಗೊಂಡು ಬರ್ತಾರೆ, ನಾಲ್ಕು ಅಡಿಕೆ ಮರನ ತೊಗೊಂಡು ಬರ್ತಾರೆ. ಅದಕ್ಕೋಸ್ಕರ ನೋಡಿ ಎತ್ತುಗಳನ್ನ ಈ ಥರ ಎಲ್ಲ ಅಲಂಕಾರ ಮಾಡಿಸ್ಕೊಂಡು ದೇವಸ್ಥಾನದ ಹತ್ರ ಎಲ್ಲ ನಿಲ್ಲಿಸ್ಕೊಂಡಿರ್ತಾರೆ. ಜೋಡಿ ಎತ್ತುಗಳು, ಅದಕ್ಕೆಲ್ಲ ಪೂಜೆ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಹ್ಮ್.
ನಾವೇನು ಮಾಡ್ತೀವೋ ಮಕ್ಕಳು ಅದನ್ನೇ ಅನುಸರಿಸ್ತಾರೆ ನೋಡಿ. ನಾವೆಲ್ಲ ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಬಂದರೆ ನಮ್ಮ ಇಶಿಕಾ ಇಲ್ಲಿ ನಿಂತ್ಕೊಂಡು ಈ ಗೇಟಿಗೆ ನಮಸ್ಕಾರ ಮಾಡ್ತಾ ಇದ್ದಾಳೆ. ಈಗ ನೋಡಿ ಎತ್ತುಗಳನ್ನೆಲ್ಲ ಈಗ ಕರ್ಕೊಂಡು ಬರ್ತಾ ಇದ್ದಾರೆ. ನಾವು ಸ್ವಲ್ಪ ಬೇಗನೆ ಬಂದ್ವಿ ಎಲ್ಲ ನೋಡೋಣ ಅಂತ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸುಮಾರು ಒಂದು ಇಪ್ಪತ್ತು ಜೋಡಿ ಎತ್ತುಗಳಿತ್ತು. ಇದಕ್ಕೆ ಅಂತಲೇ ಹೊಸದಾಗಿ ಎತ್ತುಗಳನ್ನ ಕೊಂಡ್ಕೊಂಡು ಬರ್ತಾರಂತೆ. ಅಕ್ಕಪಕ್ಕ ಊರಿನವರೆಲ್ಲರೂ ಕೂಡ ಸೇರಿಕೊಂಡು ಈ ಹಬ್ಬ ಮಾಡೋದು. ಅಲ್ಲೂ ಕೂಡ ಅಷ್ಟೇ, ಆ ಊರಿನಲ್ಲೂ ಮನೆಗೆ ಒಂದೊಂದು ಜೋಡಿ ಎತ್ತುಗಳನ್ನ ಈ ಥರ ಕರ್ಕೊಂಡು ಬಂದು ಅಲಂಕಾರ ಮಾಡಿ ಕರ್ಕೊಂಡು ಹೋಗ್ತಾರೆ. ಅಡಿಕೆ ಮರನ ತೊಗೊಂಡು ಬರೋದಕ್ಕೆ ಅದನ್ನೇ ಇಲ್ಲಿ ತಟ್ಟೆ ತರೋದು ಅಂತ ಹೇಳೋದು. ತುಂಬ ಚೆನ್ನಾಗಿರುತ್ತೆ. ತುಂಬ ದೊಡ್ಡ ದೊಡ್ಡ ಮರಗಳು. ಒಂದೆರಡು ತಿಂಗಳು ಮೊದಲೇ ಹೋಗಿ ಅಡಿಕೆ ತೋಟಕ್ಕೆಲ್ಲ ಹೋಗಿ ಆ ಮರಗಳನ್ನೆಲ್ಲ ನೋಡಿ ಯಾವ್ಯಾವ ಮರನ ತೊಗೊಂಡು ಹೋಗಬೇಕು ಅಂತ ನೋಡಿಕೊಂಡು ಅದಕ್ಕೆ ಒಂದು ಅರಿಶಿನ ಕೊಂಬನ್ನು ಕಟ್ಟಿ ಪೂಜೆ ಮಾಡಿ ಬಿಟ್ಟು ಬಂದಿರ್ತಾರಂತೆ. ಆಮೇಲೆ ಅದನ್ನು ಒಂದು ಒಳ್ಳೆ ದಿನ ನೋಡ್ಕೊಂಡು ಹೋಗಿ ಕಡ್ಕೊಂಡು ತೊಗೊಂಡ್ಬರ್ತಾರೆ. ಮತ್ತು ಅಡಿಕೆ ತೋಟದವ್ರಿಗೆ ದುಡ್ಡು ಕೂಡ ಕೊಡ್ತಾರಂತೆ, ಒಂದು ಮರಕ್ಕೆ ಇಷ್ಟು ಅಂತ ದುಡ್ಡೆಲ್ಲ ಕೊಡ್ತಾರಂತೆ.
ಕಣಿಕೊಳ್ಳಿ. ಆ ಕಡೆ ಹೋಗಿದ್ರೆ ದೇವಸ್ಥಾನ.
ಹ್ಮ್ ಹಾ.
ಖುಷಿ ಆಯ್ತಾ ಅಜ್ಜಿ?
ಅನ್ನ
ಖುಷಿ ಆಯ್ತಾ ಅಂದೆ?
ಇಲ್ವಾ?
ಹಾ,
ಪವಿ ಬಂದಿದ್ರೆ ಖುಷಿ ಆಗೋದು.
ಆಯ್ತು, ಪವಿವನು ಬಂದಿದ್ರೆ ಚೆನ್ನಾಗಿರೋದು ನಿಮ್ ಜೊತೆ.
ಹಾ, ನಮ್ಮ ಅಜ್ಜಿ, ನಮ್ಮಮ್ಮ, ಅಮ್ಮ ಮಗಳು ಎಲ್ರು ನೋಡು, ಡಾರ್ಕ್ ಪಿಂಕು ಲೈಟ್ ಪಿಂಕ್.
ಕೈ ಹಿಂಗೆ ಇದ್ದದ.
ಕೈಯ ಕೆಳಗ್ ಬಿಡು. ಚೆನ್ನಾಗೈತೆ ದೇವಸ್ಥಾನ, ಚೆನ್ನಾಗ್ ಮಾಡೋರಲ್ಲ ಇವಾಗ.
ಹ್ಮ್ ಬೇರೆ ವರ್ಷದಿಂದ.
ಬಂದಿದ್ನಲ್ಲ ಹೋದ್ಸಲಿ ಬಂದಾಗ್ಲೂ ನೋಡಿದ್ದೆ. ಎಷ್ಟು ವರ್ಷ ಆಗಿತ್ತು ಅಜ್ಜಿ ಹಬ್ಬ ಆಗಿ? ಆರು ವರ್ಷ ಆಗಿತ್ತಾ? ನೀನ್ ಮಾತಾಡಲ್ಲ, ಎಲ್ಲಡಿಕೆ ಹಾಕ ಕೂತಿದೀಯಾ?
ಹ್ಮ್
ಹಾ, ಅವ್ರು ಎಲ್ಲಡಿಕೆ ಹಾಕೊಂಡವ್ರೆ, ಅದಕ್ಕೆ ಮಾತಾಡಲ್ಲ ಸರಿಯಾಗಿ. ಚೆನ್ನಾಗಿದೆ.
ಇಲ್ಲೆಲ್ಲೂ ಉಗ್ಯಕ್ ಜಾಗಿಲ್ಲ.
ಹ್ಮ್, ಬಂದಿದ್ವಲ್ಲ.
ಬಸವನ್ವ ಗ ಸೋಯಮ್ಮನ್ನ ಇವಳನ್ನ ಶ್ರಾವಣಿನ
ಆಯ್
ಹ್ಞೂ ಅಜ್ಜಿ, ಮುಲ್ಗುಡಿಯಿಂದ ನಾವು ಬಂದಿದ್ವಲ್ಲ, ನಾವೆಲ್ಲ ಹಿಂಗೆ ನೈಟ್ ಆರತಿ ಎಲ್ಲ ಹಿಡ್ಕೊಂಡು
ಮುಲ್ಗುಡಿಯಿಂದ ನಮ್ ದೇವಸ್ಥಾನದಿಂದ ಕರ್ಕೊ ಬಂದಿದ್ರು.
ಹಬ್ಬಕ್ಕ
ಹೋಗಿದ್ವಲ್ಲ.
ನಾವು ಹಬ್ಬ ಮಾಡ್ತಿದ್ದಾಗ ನಮ್ಗೂ ಬಿದ್ದಿತ್ತು. ಅಲ್ಲಿ ಮುಗಿಸ್ಕ ಇಲ್ಲಿಗ್ ಬಂದಿದ್ರು ಇವ್ರು.
ಈಗ
ಆಮೇಲೆ ಹೇಳು, ಈ ಹಬ್ಬ ಎಲ್ಲ ಎಷ್ಟು ವರ್ಷಕ್ಕೊಂದ್ಸಲಿ ಮಾಡ್ತಾರೆ ಅದೆಲ್ಲ? ಇಲ್ಲಿ ಸೌಂಡುನು ಜಾಸ್ತಿ ಸರಿಯಾಗಿ ಕೇಳ್ಸುತ್ತೆ.
ಎರಡು ವರ್ಷಕ್ಕೊಂದ್ಸಲ ಮಾಡ್ತಿದ್ರು.
ಹಾ
ಈಗ ಎಲ್ಲ ಕದ್ಮೆತ್ಕೊಂಡು ಇದು ಮಾಡ್ಕೊಂಡು ಈಗ ಆರು ವರ್ಷ ಆಯಿತು ಮಾಡಿರ್ಲಿಲ್ಲ.
ಹಾ,
ಈ ಸತಿ ಮಾಡಿದ್ರೆ ಏಳು ವರ್ಷ ಮಾಡಿದ್ರು. ಹ್ಞೂ ಹಾಂ,
ಇದು ಏಳನೇ ವರ್ಷನಾ? ಏಳು ವರ್ಷ ಆಗಿತ್ತು ಹಬ್ಬ ಆಗಿ. ಆರ್ ಇದು ಆರನೇ ವರ್ಷನಾ?
ಈ ವರ್ಷ ಆಗದೆ ಹೋಗಿದ್ರ ಮುಂದಿನ ವರ್ಷಕ್ಕೆ ಏಳು ವರ್ಷ ಮಾಡ್ತಿರೋದು.
ಹಾ, ಹ್ಮ್,
ಆಚೆ ಏಳು ವರ್ಷ. ಹಾಂ,
ಅದಕ್ಕೆ
ಸೀರೆ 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 ಸೀರೆ
ಹೇಳಿದ್ರು.
ಇಕ್ಕಿಸ್ಕೊಂಡ್ರಿ ಎಲ್ಲ ಒಂದೊಂದೊಂದು ತೆನೆ ತೆನೆ ತೆನೆ
ಈ ಕಡೆಯಿಂದ ಹೋಗೋಣ, ಈ ಕಡೆಯಿಂದ ಹೋಗೋಣ.
ಬನ್ನಿ, ಹಿಂಗೆ ರೋಡಲ್ಲೇ ಹೋಗೋಣ, ಹೋಗ್ಬೇಕು.
ಈಗ ಆ ಎತ್ತುಗಳನ್ನೆಲ್ಲ ಕರ್ಕೊಂಡೋಗಿದ್ದಾರೆ ಅಲ್ಲಿ ಮೆರವಣಿಗೆ ಮಾಡಿಕೊಂಡು. ಅದು ಅಡಿಕೆ ಮರ ಬರುತ್ತಲ್ಲ, ಅದು ತಗೊಂಡ್ ಬರೋಕ್ಕೆ ಅಂತ ಎಲ್ಲ ಕರ್ಕೊಂಡು ಹೋಗಿದ್ದಾರೆ. ಇನ್ನು ಅದು ತಗೊಂಡೆಲ್ಲ ಬರೋಷ್ಟೊತ್ತಿಗೆ ಸಂಜೆ ಆಗ್ಬಿಡುತ್ತೆ. ಅಷ್ಟರಲ್ಲಿ ಮನೇಲಿ ಈಗ ನೆಂಟರೆಲ್ಲ ಬಂದಿರ್ತಾರಲ್ವ, ಅಡುಗೆ ಎಲ್ಲ ಮಾಡಬೇಕು. ಹಂಗಾಗಿ ಅದೆಲ್ಲ ಮುಗಿಸ್ಕೊಂಡು ಒಂದು ಎರಡು ಗಂಟೆ ಅಷ್ಟೊತ್ತಿಗೆ ಮತ್ತೆ ಇದೇ ಥರ ಈ ಮೇಯ್ನ್ ರೋಡಲ್ಲಿ ಆ ಕಡೆ ಈ ಕಡೆ ಎಲ್ಲ ಮೆರವಣಿಗೆ ಮಾಡ್ಕೊಂಡು ಬರ್ತಾರೆ. ಚೆನ್ನಾಗಿರುತ್ತೆ ನೋಡೋದಕ್ಕೆ. ಅಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಎಲ್ಲರೂ ಬಂದು ಹಿಂಗೆ ನಿಂತ್ಕೊಳ್ತಾರೆ, ಚೆನ್ನಾಗಿರುತ್ತೆ. ಅದನ್ನ ಏನಂತಾರೆ ಅಂದರೆ ತಟ್ಟೆ ತರೋದು ಅಂತ ಹೇಳ್ತಾರೆ. ಆ ತಟ್ಟೆ ತರೋದು ಅಂತ ಹೇಳ್ತಾರೆ. ಅಡಿಕೆ ಮರ ಮೂರೋ ನಾಲ್ಕು ತಗೊಂಬರ್ತಾರೆ. ಎಲ್ಲ ಸುಮಾರು ಎಷ್ಟು ಜೋಡಿ ಎತ್ತುಗಳಿತ್ತು ಎಲ್ಲ ಒಂದು ಅಷ್ಟಷ್ಟು ದೂರ, ಸ್ವಲ್ಪ ಸ್ವಲ್ಪ ದೂರ ಎತ್ತುಗಳ ಮೇಲೆಲ್ಲ ಕಟ್ಟಿ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಬರ್ತಾರೆ. ಅದಕ್ಕೋಸ್ಕರನೇ ಎತ್ತುಗಳನ್ನೆಲ್ಲ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಮೆರವಣಿಗೆ ಮಾಡಿಸಿ ಪೂಜೆ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ನಿಧಾನಕ್ಕೆ ಬರ್ತಾ ಇದ್ದಾರೆ. ನಾನು ಸ್ವಲ್ಪ ಚೆನ್ನಾಗಿ ನೀಟಾಗಿ ವಿಡಿಯೋ ಮಾಡ್ಕೊಂಡು ಹೋಗೋಣ, ಮೇನ್ ರೋಡಿಂದಾನೇ ಹೋಗೋಣ ಬನ್ನಿ ಅಂತ ಹೇಳಿದೆ. ಅದಕ್ಕೆ ಎಲ್ಲರೂ ಹಿಂಗೆ ಬರ್ತಾ ಇದ್ದಾರೆ. ಶಾರ್ಟ್ಕಟ್ಟಿಂದನೂ ಹೋಗ್ಬೋದಾಗಿತ್ತು, ಸೈಡಲ್ಲಿ ಎಲ್ಲ ಬರ್ತಾ ಇದ್ದಾರೆ. ಚೆನ್ನಾಗಿರುತ್ತೆ ಒಂಥರ. ಸುಮಾರು ಆರು ವರ್ಷ, ಇದು ಆರನೇ ವರ್ಷ ಅಂತೆ ಹಬ್ಬ ನಿಂತೋಗ್ಬಿಟ್ಟಿತ್ತು. ಒಂದು ವರ್ಷ ಬಿಟ್ಟು ಒಂದು ವರ್ಷ ಮಾಡ್ತಾ ಇರ್ತಾರೆ, ನಿಂತೋಗ್ಬಿಟ್ಟಿತ್ತು. ಏನಾದರೂ ಕಾರಣ ಇರುತ್ತೆ, ಸೂತಕ ಆಗುತ್ತೆ ಅಥವಾ ಇನ್ನೇನಾದರೂ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಇಲ್ಲಿ ಬೈಲಿ ಕ್ಯಾಟ್ ಐತೆ, ತೋರಿಸ್ತೀನಿ ಬೈಲಿ ಬೈಲಿ ಬೈಲಿ. ಈಗ ಹೋದ್ಮೇಲೆ ಅವಳನ್ನ ಮಲ್ಗಿಸ್ಬಿಡು. ಆಗ್ತಾ ಇದೆಯಾ? ಕಲ್ ಚುಚ್ಚದಾಯ್ತಾ?
ಬರಿಗಾಲಲ್ಲಿ ಹೋಗೋದಲ್ಲ ಅಕ್ಕ, ಎಲ್ಲ ಬರಿಗಾಲ ಹೋಗೋದಕ್ಕೆ ಆಗಿಲ್ಲ.
ಹಾ, ಬೆಂಗಳೂರಲ್ಲೆಲ್ಲ ಅಭ್ಯಾಸನೇ ಇರಲ್ಲ ಬರೀ ಕಾಲಲ್ಲಿ. ಆದ್ರೆ ಏನ್ ಅನಿಸ್ತಾ ಇಲ್ಲ ಅಲ್ಲ, ಬೆಳಗ್ಗೆ ಆದ್ರೆ ಅಷ್ಟೊಂದು ಚಳಿ, ಇವಾಗ ನೋಡು ಬಿಸಿಲು ಹೆಂಗೆ ಚುರುಗುಡ್ತಾ ಐತೆ.
ಬೆಂಗ್ ಬೆಂಗಳೂರಲ್ಲಿ ಇಷ್ಟು ಬಿಸಿಲಿರಲ್ಲ, ಇನ್ನ ಮೈಸೂರಿಗೆ ಹೋದ್ರೆ ಇನ್ನೂ ಬಿಸಿಲಕ್ಕ ಎಷ್ಟು ಸುಡ್ತಾ ಇರುತ್ತೆ
ಓ ಹೌದು, ಸಿಕ್ಕಾಪಟ್ಟೆ. ಹ್ಮ್ ಹ್ಮ್ ಹೌದು ಹೌದು.
ನೋಡಿ. ಬೆಳಕಲ್ಲಿ ಇವಾಗ ಹೋಗ್ಬೋದಂದ್ರೆ ಮುಡುಕ್ತರೆಗೆ ಹೋಗ್ಬೋದು.
ಹ್ಮ್.
ಒಂದು ಗಂಟೆ ಅಡುಗೆ ಮಾಡ್ಬೇಕಲ್ವ?
ಏ ಅಡ್ಗೆ ಹ್ಮ್
ಅಡ್ಗೆ ಯಾಕೆ ಮಾಡೋದು?
ಅಡುಗೆ ಕಮಲಮ್ಮ ಮಾಡಲ್ವಾಕ? ಯಾವಾಗ ನಾವೇ ಮಾಡ್ಬೇಕಾ? ಹಾ, ಮನೆಗ್ ಬಂದು ನಾವೇ ಮಾಡಂಗಿದ್ರೆ ಇನ್ನೇನು?
ಅಯ್ಯೋ, ನೀನು ಹೇಳ್ತಿದ್ದೆ, ನೀನ್ ಮಾಡೋ ಅಡ್ಗೆ ಯಾರು ತಿಂತಾರ, ನೀನೇನು ಮಾಡಬೇಡ ಅಂತ ಹೇಳ್ತಾನೆ ಫೋನಲ್ಲಿ.
ಹ್ಮ್
ನಾನು ಮಾಡೋ ಅಡ್ಗೆ ತಿಂದನಂತೆ.
ಏ- ಏನ್ ಏನ ಗೊತ್ತಾ ಮಾಡ್ಬೇಡ ಅಂತ ಹೇಳೋದು, ನೀನು ಫೋನ್ ಮಾಡ್ಬಿಟ್ರೆ ಇನ್ನು ಬಂದಿಲ್ವಾ ಇನ್ನು ಬಂದಿಲ್ವಾ ಅಂತ ಒಂದ್ ಹತ್ತು ಸಲ ಫೋನ್ ಮಾಡುತ್ತೆ.
ಯಾರ್ ತಿನ್ನಲ್ಲ ಇವ್ರಲ್ಲ ಅಜ್ಜಿ, ನಾನು ತಿನ್ನಲ್ಲ ತಾನೆ.
ಅದಕ್ಕೆ ನ್ಯಾನಜಿ ನಾನು ಫೋನೇ ಮಾಡಲಿಲ್ಲ, ಮಾಡನೇ ಇಲ್ಲ.
ಬಿಸಿ ಬಿಸಿ ಇರುವಾಗ ತಿನ್ಲಿ ಅಂತ.
ಅದಕ್ಕೆ ನನ್ನ ಅಕ್ಕ ಊರಿಗೆ ಬರ್ಬೇಕಾದ್ರೆ ಹೇಳಲ್ಲ, ಊರಿಗೆ ಬರ್ತಾರೆ ಇನ್ನು ಬಂದಿಲ್ವಾ ಇನ್ನು ಬಿಟ್ಟಿಲ್ವಾ, ಅವು ಬನ್ರಿ ಎರಡು ಗಂಟೆ ರಾತ್ರಿಗೆ ಮೂರ್ ಗಂಟೆ ರಾತ್ರಿಗೆ ಬನ್ರಿ ಅಂತ ಹೇಳ್ಕೊಂಡಿದ್ರು.
ಹ್ಮ್
ಹಾಂ, ರಂಗಕ್ಕೆ ನೀರು ಇರಬೇಕು ಬರ್ರಿ ಅಂತ ಹೇಳಿ.
ಅಜ್ಜಿ, ಅದು ಇವಾಗ್ಲ ಮಾಡೋದು ಹಬ್ಬದ ದಿನನಾ?
ಅಕ್ಕ ಇಲ್ಲ ಅಕ್ಕ, ರಂಗಕ್ ನೀರು ನೆನ್ನೆ ಹೋಗ್ಬೇಕಾಗಿತ್ತು.
ನೆನ್ನೆ ನೆನ್ನೆ ನೆನ್ನೆ
ನೆನ್ನೆ ಹಾಕ್ಬೇಕಾಯ್ತಾ?
ನೆನ್ನೆ
ಹಂಗ ನೀವು ಹಾಕ್ಲಿಲ್ವಾ?
ಕೊಂಡ ಹಾಕಿದ್ರಲ್ಲ ಮಗ, ಆ ಬೂದಿ ಎಲ್ಲ ಎತ್ಬಿಟ್ಟೆ ತಟ್ಗೆ ಹೋಗೋದು.
ಹಾ ಹೌದಾ? ಅದನ್ನ ಏನ್ ಮಾಡ್ತಾರ ಅಜ್ಜಿ?
ನೆನ್ನೆ ಎತ್ತ ಹಾಂ,
ಅದೇ ಹಬ್ಬ ಇದನ್ನ ಕೊಂಡ ಹಾಕಿದ್ರಲ್ಲ.
ಆ ಬೂದಿನ ತಾಂಬಡಿ ಹೊಲಕ್ಕೆ ಸುರಿತಾರೆ.
ಹಾ ಹೌದಾ?
ತಾಂಬಡಿಗಳು ಅವರೆಲ್ಲ ಆಗ ಸುರಿತಿದಂತ, ಈಗ ಎಲ್ಲಿಗೆ ಸುರಿದ್ರು ಗೊತ್ತಿಲ್ಲ.
ಅವ್ರ ಹೊಲಕ್ಕೆ ಸುರಿಬೇಕಾ? ಹಾ ಹ್ಮ್
ಹಾಂ, ಕೋಲಾಟ ಒಯ್ಕೊಂಡು ಅಷ್ಟು ಚೆನ್ನಾಗಿ ಕುಣಿತಿದ್ರು.
ಗೊಬ್ಬರ ಆಗತ್ತೆ ಬಿಡ.
ಈ ಸತಿ ಯಾರು ಕುಣಿನಿಲ್ಲ, ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬಂದಿದ್ದೆ ಆದರೂ
ಎಲ್ಲಿ ಜನ
ಕುಣಿನೇ ಇಲ್ಲ. ಹಿಂದಿನ ಕಾಲದವ್ರು ಇದ್ದವರು ಕೋಲಾಟ ಉಯ್ಕೊಂಡು ಕುಣಿತಿದ್ರು.
ಹ್ಮ್
ಈಗಿನ ಕಾಲದವ್ರು ಯಾರು ಕಲ್ತಿದ್ದಾರೆ ಕುಣಿಯೋದ?
ಹ್ಮ್
ಈಗೆಲ್ಲೋ ಮೊಬೈಲ್ ನೋಡ್ಕೊ ಕೂತಾರೆ.
ಆದ್ರೆ ಅದು ಕೊಂಡಕ್ಕೆಲ್ಲ ಹಸಿ ಮರನೇ ಹಾಕ್ತಾರಪ್ಪ.
ಹ್ಞೂ ಹ್ಞೂ ಹಸಿದು.
ಎಷ್ಟು ಚೆನ್ನಾಗಿತ್ತು. ಎಲ್ಲ ಬೆಂದಿತ್ತಾ?
ಹ್ಞೂ ಹಾಂ ಅಯ್ಯೋ, ಅದೇನೋ ಇದು ಮಾಡಿಬಿಟ್ಟು ತಪ್ಪು ಮಾಡಿಬಿಟ್ಟು ಕೊಂಡನೆ ಬೆಂದೇ ಇರಲಿಲ್ಲ, ಹತ್ತು ಇರಲಿಲ್ಲ.
ಬೆಂದಿತ್ತ ಎಲ್ಲ? ಹಾ ಹಾ ಹ್ಮ್
ಸೊಪ್ಪೆಲ್ಲ ಹಸಿ ಸೊಪ್ಪೆಲ್ಲ ಉರ್ದೋಗಿತ್ತು.
ಹಾ
ಇದರೆಲ್ಲ ಹಂಗೆ ಇತ್ತು.
ಹಾ ಹ್ಮ್
ಆಮೇಲೆ ಪುನಃ ಎಲ್ಲ ಆಚೆ ಬೀದಿಯವರು, ಈ ಹಾಸ್ಕೊಳ್ ಬೀದಿಯವರೆಲ್ಲ ಸೇರ್ಕೊಂಡು ಉರಿಸಿದ್ರು.
ಹ್ಮ್ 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 ಹ್ಮ್
ಹ್ಞೂ ನೆನ್ನೆ ಗಂಟ್ಲು ನೆನ್ನೆ ಉರಿದ್ಬಿಟ್ಟು ನೆನ್ನೆ ತೀರೋಯ್ತು.
ಹ್ಮ್ ಹ್ಮ್ ಹ್ಮ್
ಅದು ಇಪ್ಪಿಪ್ಪಾಟಿ ಮೂರು ಕೊಂಟು ಉಳ್ಕೊತವೆ.
ಹ್ಮ್
ಅದು ತೋಟಿಗೆ ಒಂದು ತಳವಾರನಿಗೊಂದು ಅನ್ಕೊಂಡು ಉಳ್ಕೊತವೆ.
ಹ್ಮ್ ಹ್ಮ್
ಅದು ತಗೊಂಡೋಗಿ ಮೊದಲು ತಂಬಿ ಒಳಗೆ ಸುರಿತಿದ್ರು ತಂಬಾಕು ಮೊಳ್ಕ.
ಹ್ಮ್ ಹ್ಮ್
ಈಗ ಅದೆಲ್ಲ ಸುರಿಯೋದು.
ಅಲ್ಲೇ ನಿಂತಿದೆ.
ಎಲ್ಲ ತೀರೋದ್ಮೇಲೆ ಬಂದ್ಯಾ?
ನಮ್ಮ ಮಗಳು ದೊಡ್ಡೋಳು ಶೋಭಾ.
ಹಾಂ, ತೀರೋದ್ಮೇಲೆ ಬಂದ್ಯಾ?
ಎಂತ ಆಗವಳೆ?
ನಾನ್ ಗುರ್ತಿಡ್ದೆ ನಿಮ್ನ, ನನಗ್ ಗೊತ್ತು.
ಮೊಮ್ಮಗಳ ಅಂತವಳೆ,
ಓ
ಮೊಮ್ಮಗಳ ಅಂತವಳೆ ನನ್ಗ.
ಈಗ ಬಂದ್ಯಾ?
ಆಗಿತ್ತು ರಾತ್ರಿ.
ಟಾಮ್ಟ ಸದ್ದಲ್ವತ್ಲ ರಾತ್ರಿ ಕುಣಿಯಕ್ ಬರ್ತಾರಲ್ಲ ಇದು.
ಹಾ, ಪಲಾವ್. ಇಲ್ಲೊಬ್ರು ಅಲ್ಲೇ ತಿಂದಿ.
ಆ ಆ, ರಂಗಕ್ ನೀರು ಇಟ್ಟಿದ್ರಲ್ಲ, ಅಲ್ಲಿ ಹೋಗ್ಬಿಟ್ಟು ಅದೇ ತನ ಬಂದ್ ಮಗ್ಳು ಕೊಟ್ಟ ಹೋಗ್ದ. ಆಗ ಸರಿ ಅಂದ್ಬಿಟ್ಟು ಹೋಗ್ ಮನೆ.
ಬಂದಾಗ ಹನ್ನೆರಡು ಗಂಟೆ.
ಬೈತ ಕುತ್ಕೋ.
ಹೋಗಪ್ಪ.
ಯಾರು ಬರ್ಲಿಲ್ವಾ? ಪದ್ದಿ ಅಕ್ಕ ಅವರೆಲ್ಲ ಯಾರು?
ಅಯ್ಯ,
ಯಾಕೋ ಈ ಸತ್ ಬಂದಿಲ್ಲ.
ತಟ್ಟೆ ನಿಲ್ಸುವ ಮಂಗಳವಾರ ತಟ್ಟೆ ನಿಲ್ಸುವಾಗ ಬರ್ತಾರೆ.
ಎಲ್ಲರೂ ಒಂದೊಂದ್ಸಲ ಎಲ್ಲರಿಗೂ ಒಂದೊಂದ್ ತರ. ಅಲ್ಲ ಶೋಭಾ, ಇವ ಹೋದ್ ವಾರ ಶನಿವಾರ ತಟ್ಟ ತ ಇದು ಕರ್ಕ ಸುಟ್ಟದಾಯ್ತು. ಇವಾಗ ಇದು ಒಂದಾಯ್ತು. ಪುನಃ ಒಂದೊಂದ್ ನಾಲ್ಕು ಜನಕ್ಕೆ ಐದ್ ಜನಕ್ಕೆ ಗ್ಯಾಪ್ ಬಿಡ್ತಾರ.
ಹ್ಮ್
ಒಂದೊಂದ್ ದಿನ ಗ್ಯಾಪ್ ಬಿಟ್ರೆ ಇರ್ಬೋದು.
ಹೌದು, ಕಂಟಿನ್ಯೂಸ್ ಆಗಿ ಇದ್ಬಿಟ್ರೆ ಇರ್ಬೋದು, ಇಲ್ಲಾಂದ್ರೆ ರಜಾ ಹಾಕೊಂಡ್ ಹಾಕೊಂಡ್ ಬರಕ್ಕಾಗಲ್ಲ.
ಈಗ ನಿಲ್ಸಗಂಟು ಇಲ್ಲೇನಾ?
ಹಾ, ಕುಡಿಯೋದು ಒಂದ್ ಗಂಟೆ.
ಕುಣಿದ್ ಬಿಡತ್ತೆ ಹಂಗಾದ್ರೆ, ಕುಣಿಯತ್ತೆ.
ಕುಡಿಯೋದಲ್ಲ.
ಕುಣಿಲಿಲ್ಲ.
ಇನ್ನೊಂದ್ಸಲ ಮಾಡು.
ಕುಣಿಯೋರು ಯಾರು ಇಲ್ಲ, ಕುಣಿಲಿಲ್ಲ.
ಅದು ಒಬ್ರು ಕುಣಿಲಿಲ್ಲ ಕತ್ಗ, ಒಬ್ರು ಕುಣಿಲಿಲ್ಲ. ಏನ್ ಜಗಳ ತಪ್ಪೋದಿಲ್ಲ.
ನಾವು ಚಿಕ್ಕವ್ರು ಇರುವಾಗ ಇಲ್ಲೆಲ್ಲ ಬಂದು ಆಟ ಆಡ್ತಾ ಇದ್ವಿ. ಇವಾಗೆಲ್ಲ ಎಷ್ಟು ಚೇಂಜ್ ಆಗ್ಬಿಟ್ಟೈತೆ. ಇವರೆಲ್ಲ ನಮ್ಗೆ ಅವಾಗಿಂದ ಪರಿಚಯ, ಅದಕ್ಕೆ ಮಾತಾಡಿಸ್ತಾರೆ.
ಮರೀ, ಬಸವನೊಂದ್ಗೆ ಆಟ
ಹ್ಮ್
ಏನಿಲ್ಲ, ಅದೇನ್ ಕೆಲಸ.
ಆಡಬೇಡಿ, ಇಲ್ಲಿ ಬಂದಾಗ ನೋಡ್ಕೊಳ್ಳೋರಿ. ಸಾಯಂಕಾಲ ಅರ್ಧದು ಎಷ್ಟೆಷ್ಟೊತ್ತಾದ್ದು ಸಾಯಂಕಾಲದ ಅಡುಗೆ ಮಾಡಿಬಿಡ್ರಿ. ಮಧ್ಯಾಹ್ನ ನಿಮಗೆ ಬೇಡ, ಮಧ್ಯಾಹ್ನಕ್ಕೆ ಸಾಯಂಕಾಲಕ್ಕೆ ಸೇರಿಸಿ ಅಡುಗೆ ಮಾಡಿಬಿಡ್ರಿ. ಹ್ಞೂ.
ನಮ್ಮ ತಮ್ಮ ಪಕ್ಕದಲ್ಲೇ ಮುಡುಕುತ್ತಾರೆ, ನಮಗೆ ಹತ್ತಿರ ಇದೆ, ಅಲ್ಲಿ ಹೋಗೋಣ ಅಂತ ಕರೀತಾ ಇದ್ದ.
ಹಾ.
ಆದರೂ ಅಜ್ಜಿಗೆ ಕೋಪ ಬಂದ್ಬಿಡ್ತು. ಯಾಕಂದರೆ ಮನೆ ತುಂಬ ನೆಂಟರಿದ್ದಾರೆ, ಫಸ್ಟು ಅಡುಗೆ ಮಾಡಿ ಊಟ ಮಾಡಿ ಆಮೇಲೆ ಬೇಕಾದ್ರೆ ಸಂಜೆ ಮೇಲೆ ನೀವು ಎಲ್ಲಾದರೂ ಹೋಗಿ ಅಂತ ಮೆತ್ತಗೆ ಬಂದು ನನ್ನ ಹತ್ರ ಹೇಳ್ತಾ ಇದ್ದಾರೆ. ಇದು ನಮ್ಮ ಅಜ್ಜಿ ಮನೆ. ಒಂದು ಹಾಲು, ಒಂದು ದೇವ್ರ ಮನೆ, ಒಂದು ಸಿಂಗಲ್ ಬೆಡ್ರೂಮ್ ಮತ್ತು ಕಿಚನ್, ಮತ್ತು ಹಿತ್ಲ ಕಡೆ ಸ್ವಲ್ಪ ಜಾಗ ಬಿಟ್ಟಿದ್ದಾರೆ. ಎಲ್ಲ ಫುಲ್ಲು ಬ್ಯುಸಿ ಇದ್ದೀವಿ.
ಸ್ವಲ್ಪ ಹೆಲ್ಪ್ ಮಾಡ್ತಾ ಇದೀನಿ ಅಷ್ಟೇ.
ಅದು ಹೆಲ್ಪ್ ಮಾಡಕ್ ಯಾವ ತರ ಡ್ರೆಸ್ ಮಾಡ್ಕೊ ಬಂದವ್ರೆ ನೋಡಿ. ಹೆಲ್ಪರ್ ಎಲ್ಲ ಹೆಂಗ್ ಬಂದವ್ರೆ. ಹಾ, ಫಂಕ್ಷನ್ ಬಂದಿರೋರು ನಾವ್ ಹೆಂಗಿದೀವಿ. ಅದ್ರಲ್ಲಿ ಬೇರೆ ಎಣ್ಣೆ ಎಗರ್ಬಾರ್ದು ಅಂತ ಸೇಫ್ಟಿ ಬೇರೆ. ಹ್ಮ್
ಅನ್ನ ಸಾಂಬಾರ್ ಮತ್ತೆ ಕಾಳುಗೊಜ್ಜು, ಬಾಳೆಕಾಯಿ ಬಜ್ಜಿ ಮಾಡ್ತಾ ಇದಾರೆ, ಮೆಣಸಿನ್ಕಾಯಿ ಬಜ್ಜಿ. ಮತ್ತೆ ಈ ಕಡೆ ಬೈ ಇಲ್ಲಿ ನೋಡಿ, ಒಬ್ಬಟ್ಟು ಮಾಡ್ತಾ ಇದಾರೆ ಇಬ್ರು ಸೇರ್ಕೊಂಡು.
ಒಬ್ಬಟ್ಟು ಮಾಡಕ್ ಇಬ್ಬಿಬ್ರು
ಹ್ಮ್
ಮತ್ತೆ ಕೋಸಂಬರಿ
ಇಬ್ರು ಬೇಕೇ ಬೇಕು. ಹಾ, ಕೋಸಂಬರಿ, ಬಾಳೆಕಾಯಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ರೆಡಿ ಆಗಿದೆ. ಇನ್ನ ಊಟ ಮಾಡೋದು ಒಂದೇ, ಊಟ ಮಾಡೋದೊಂದೇ ಬ್ಯಾಲೆನ್ಸ್.
ಅತ್ತೆ ಕೈತೆ
ನಾನು ಅದ್ರ ಜೊತೆ ಪ್ಲಾಸ್ಟಿಕ್ ಕವರ್ ಮೇಲೆ ತಟ್ತೀರಾ ಅಂತಾರೆ.
ಅದನ್ನ ಹೇಳ್ತಾರಾ?
ಹ್ಮ್
ಪ್ಲಾಸ್ಟಿಕ್.
ಹ್ಮ್ ಆರು ವರ್ಷ ಆಗೋಗಿತ್ತಂತೆ ಈ ಹಬ್ಬ ಆಗಿ. ಇವಾಗ ಮಾಡ್ತಾ ಇದ್ದಾರೆ. ಇನ್ ಎರಡು ತಿಂಗಳಾದ್ಮೇಲೆ ದೊಡ್ಡ ಹಬ್ಬ, ಅವಾಗ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಜಾಸ್ತಿ ಜನ ಬರ್ತಾರೆ ಅಲ್ಲ ಪವಿ?
ಹೌದು, ಆಕ್ಚುಲಿ ಈ ಹಬ್ಬ ತ್ರೀ ಮಂತ್ಸ್ ನಡೆಯುತ್ತೆ.
ಹ್ಮ್
ಎವ್ರಿ ಡೇ ಏನಾದ್ರು ಫಂಕ್ಷನ್ ಇದ್ದೇ ಇರುತ್ತೆ.
ಮೂರ್ ತಿಂಗಳು Every day.
ಅಲ್ಲಿ ಡೈಲಿ ತಮಟೆ ಹೊಡ್ಸೋದು.
ಹೌದಾ?
ಹಾ, ಇವತ್ತಿಂದ ಶುರು ಆಗುತ್ತೆ.
ಇವತ್ತಿಂದ ಶುರು ಆಗಿನಾ? ಹೌದಾ?
ಸಾಯಂಕಾಲ ದೇವಸ್ಥಾನದಲ್ಲೆಲ್ಲ ಅಲ್ಲೆಲ್ಲ ಪೂಜೆ ಮಾಡೋದು ಮಾಡ್ತಾನೆ ಇರ್ತಾರೆ.
ಹಾ
ಮತ್ತೆ ಮಂಗಳವಾರನು ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ.
ಹಾ, ಅದು ನೋಡಿ, ಚೆನ್ನಾಗ್ ಬಂದೈತೆ ಆ ಒಬ್ಬಟ್ಟು.
ಫೋಟೋ ತಂದು ಅಷ್ಟೇ.
ಹ್ಮ್ ಹ್ಮ್ ನಾವ್ ಅಷ್ಟೊಂದೆಲ್ಲ ಡೀಟೇಲ್ ಆಗಿ ನೋಡಿಲ್ಲ. ಈ ತರ ಹಿಂಗ್ ತಟ್ಟೆ ತರವಾಗ ಬರ್ತಿದ್ವಿ. ಮತ್ತೆ ಕೊಂಡ ಹಾಕೋದ್ ನೋಡಿದೀನಿ. ಇನ್ ಮಾಮೂಲಿ ದೊಡ್ಡ ಹಬ್ಬದ ದಿನ ಅದೊಂದಷ್ಟೇ ನೋಡಿದೀನಿ.
ಅದಕ್ಕೆ ಯಾವಾಗ್ಲೂ ಬರ್ಬೇಕು ನೀವು.
ಹ್ಮ್ ಯಾವಾಗ್ಲೂ ಏನ್ ಮಾಡೋದು, ಈಗ ಹೆಂಗಾಗಿದೆ ಅಂದ್ರೆ ಈಗ ಎರಡೆರಡು ದಿನ ಮೂರ್ ಮೂರ್ ದಿನ ಗ್ಯಾಪ್ ಬಿಟ್ಟು ಬಿಟ್ಟು ಇದೆ.
ಅಪ್ಪ, ಈಗ ಲಾಲಿಪಾಪ್ ಬಿಡಬೇಡ್ವಾ?
ಹಂಗ ಅಷ್ಟು ದಿನ ಉಳ್ಕೊಳಕ್ ಆಗತ್ತಾ?
ನೀನ್ ಅದನ್ನ ಬಿಡೋದೇ ಇಲ್ಲ.
ಅದಕ್ಕೆ ಯಾವ್ದಾದ್ರು ಒಂದಕ್ ಮಾತ್ರನೇ ಬರಕ್ಕಾಗದು.
ಕಲರ್ ಇಲ್ಲ, ಕಲರ್ ಕಲರ್ ತಗೋ ತಗೋ. ಆರೆಂಜ್.
ಇವತ್ತು ಇವ್ರದ್ದು ಬರ್ಡೇ.
ಪ್ಲೀಸ್ ಎಲ್ಲರೂ ನನ್ಗೆ ವಿಶ್ ಮಾಡಿ.
ಒಳಗೆ ಏನೋ ಮಾತಾಡ್ತಾವ್ರವ್ರು.
ಹೇಳ್ತೀನಿ.
ಹ್ಮ್.
ಇವರು ನನ್ನ ತಂಗಿ ಹೇಮಾ ಪವಿ ಅಂತ. ಇವತ್ತು ಇವ್ರದ್ದು ಬರ್ಡೇ ಬೇರೆ. ಅದು ನೋಡಿ, ಊರಲ್ಲಿ ಬಂದು ನಮ್ಮ ಈ ಹಳ್ಳಿ ಮನೇಲಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ ಇವತ್ತು.
ಕರಿತಾ ಇದ್ದಾರೆ.
ಅದಕ್ಕೆ ಬರ್ಡೇಗಲ್ಲಿ ಈ ತರ ರೆಡಿ ಆಗಿರೋದು.
ತುಂಬಾ ಟ್ರೆಡಿಷನಲ್
ಹಾ, ಇನ್ನು ವಿಡಿಯೋ ಹಂಗೆ ನೋಡಿ, ಚೆನ್ನಾಗಿರುತ್ತೆ.
ನಮ್ಮ ಅಜ್ಜಿನ
ಏನವ ತಿಂತಿದ್ಯಾ?
ದೇವಸ್ಥಾನ ಹತ್ರ ಮಾತಾಡ್ತಾ ಇದ್ದಾರೆ, ಹೆಂಗ್ ಬಂದೈತೆ ಅಂತ ಗೊತ್ತಿಲ್ಲ.
ಜಂಪ್ಸು ಕೈತು.
ಅಲ್ಲೆಲ್ಲ
ನನ್ನ ತಂಗಿ ಜಂಪ್ಸ್ ತಿಂತಿದ್ದಾಳೆ.
ಹೌದಾ?
Happy birthday to you, happy birthday, happy birthday.
To you.
ಹ್ಮ್
Wow, ಇಬ್ರು ಬರ್ಡೇನ ಇವತ್ತು?
ನಂದು ಅಲ್ಲಿ ಒಟ್ಟಿಗೆ ಮಾಡ್ತಾ ಇದ್ರೆ ಅವಾಗಲೇ ಬರ್ತಡೆ.
ನೀ ಹತ್ರ ಇಸ್ಕೊ ಬಾ, ನೀ ಹತ್ರ ಇಸ್ಕೊ.
ನಮ್ಮ ಅಜ್ಜಿ ಬೇಕು ಅಂತ ಹೋಗಿದ್ದು, ಇವಾಗ ಇಲ್ಲೇ ಇತ್ತು. ನಮ್ಮ ಅಜ್ಜಿ ಎಲ್ಲ ಟೈಮಲ್ಲಿ ಹಿಂಗೇನೆ.
ಹೋಗು, ನೀನು ಹೋಗು ಹೋಗು.
ಹ್ಞೂ, ಸೀರೆ ಕೊಡಕ್ ಹೋದ್ರು. ಉಂಗುರ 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 ಕೊಡಕ್ ಹೋಗೋರೆ.
ಸ್ವಲ್ಪ ಸ್ವಲ್ಪ.
ನನ್ನ ಚಿಕ್ಕಮ್ಮನ ಮಗಳು ಪವಿತ್ರ ಅಂತ. ಆ, ಇವತ್ತು ಇವಳದು ಬರ್ಡೇ ಇತ್ತು. ಎಲ್ಲರೂ ಇಲ್ಲೇ ಸೇರಿದ್ದೀವಲ್ಲ ಅಂತ ಇಲ್ಲೇ ಕೇಕ್ ಕಟ್ ಮಾಡಿ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ದೀವಿ. Civil engineer, H R construction ನೀವು ಕೇಳಿರ್ತೀರಲ್ವ, ನಮ್ಮ ಮನೆಯೆಲ್ಲ ಕನ್ಸ್ಟ್ರಕ್ಷನ್ ಮಾಡಿಕೊಟ್ಟಿದ್ದು ಇವರೇನೆ. ಹೆಚ್ ಆರ್ ಕನ್ಸ್ಟ್ರಕ್ಷನ್ ಕಂಪನಿ ನಮ್ಮ ಫ್ಯಾಮಿಲಿಗೆ ಸೇರಿದಂಥ ಕಂಪನಿ. ಈ ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ಹಬ್ಬದ ಆಚರಣೆ ಎಲ್ಲ ಹೇಗಿತ್ತು ಅನ್ನೋದನ್ನು ಶೇರ್ ಮಾಡ್ತೀನಿ. ನಿಜ ಹೇಳಬೇಕು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಎಕ್ಸೈಟ್ಮೆಂಟು ಗೊತ್ತಾ, ಆರು ವರ್ಷ ಆದಮೇಲೆ ಈ ಹಬ್ಬ ಆಗ್ತಾ ಇರೋದು. ತುಂಬ ಜನನೂ ಸೇರಿದ್ರು.